ಸರ್ ನಮಸ್ತೆ.
ನಮಸ್ಕಾರ.
ಸರ್, ರಾಷ್ಟ್ರದಲ್ಲಿ ಚುನಾವಣೆ ಬರ್ತಾ ಇದೆ.
ಹೌದು.
ನಿಮ್ಮ ಆಯ್ಕೆ ಸರ್?
ನಮ್ಮದು ಬಿ ಜೆ ಪಿ ಬರಬೇಕು, ಮೋದಿ ಬರಬೇಕು ಅಂತ ನಮ್ಮ hundred percent.
ಯಾಕೆ ಸರ್ ಮೋದಿನ ಏನಕ್ಕೆ ಬರ್ಬೇಕು?
Modi is a very gentleman sir ಅವರು. ಸೊ ಅವರೇ ಬರಬೇಕು, ನಮ್ಮ ಹಿಂದೂಗೆ ಕಾಪಾಡ್ತಾರೆ ಅವರು.
ಸರ್, ಹಿಂದೂ ಕಾಪಾಡೋ ಜೊತೆಗೆ ನಮ್ಮ ದೇಶದ ಪರಿಸ್ಥಿತಿ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ಮೊದಲು ಹೇಗಿತ್ತು, ಈಗ ನೋಡ್ತಾ ಇದ್ರೆ ತು- ಸಾಕಷ್ಟು ಬೆಳವಣಿಗೆ ಆಗಿದೆ.
ಹಾಂ, ಭಾಳ ಇವಾಗ ಭಾಳ ಇಂಪ್ರೂವ್ ಆಗುತ್ತೆ, ಭಾಳ ಇಂಪ್ರೂವ್.
ಸೊ ಇದ್ರ ಬಗ್ಗೆ ನಿಮ್ಮ ಅಭಿ ಅಭಿಪ್ರಾಯ ಏನು ಸರ್?
ಇದಕ್ಕೆ ಭಾಳ ಇಂಪ್ರೂವ್ ಆಗೈತೆ ಸರ್. ರೋಡ್ಸ್ಗಳು ಚೆನ್ನಾಗಿ ಆಗೈತೆ, ಬುಲೆಟ್ ಟ್ರೈನ್ ಬರ್ತೈತೆ, ವೆರಿ ಶಾರ್ಟ್ಲಿ ಇಂಪ್ರೂವ್ ಆಗ್ತೈತೆ.
ಓಕೆ ಸರ್, ನೀವು ಹಿರಿಯರು ಇದ್ದೀ- ಇದ್ದೀರಾ.
ಹೌದು.
ಎರಡ್ ಸಾವಿರದ ಅದಕ್ಕಿಂತ ಮುಂಚೆ ನಮ್ಮ ದೇಶ ಗಡಿ ಕಾಯೋ ಆರ್ಮಿ ಏನಿದ್ದಾರೆ, ಅವ್ರ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಏನಾದರೂ ಒಂದು ಗೋ ಒಂದು ಗುಂಡು ಹಾರಿಸ್ಬೇಕು ಅಂತ ಹೇಳಿದ್ರೆ ಇವ್ರ ಪರ್ಮಿಷನ್ ಬೇಕಾಗಿತ್ತು.
ಹ್ಞೂ, ಹೌದು
ಇವತ್ತು ಸ್ವತಂತ್ರವಾಗಿ ಬಿಟ್ಕೊಟ್ಟಿದ್ದಾರೆ ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಇದಕ್ಕೆಲ್ಲ ಮಿಲ್ಟ್ರಿಗೆ ಫುಲ್ ಪವರ್ ಕೊಟ್ಟಿದ್ದಾರೆ. ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಅಷ್ಟು ಪವರ್ ಕೊಟ್ಟಿದ್ದಾರೆ Modi. I like it.
Sir, ಏನಾದರೂ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ?
ಹಾಂ, ಈ ಸ್ಟಿಲ್ <laughs> ಇವ್ರು ಕೊಡ್ತೀರಿ, ಕೊಡಿ ಕೊಡಿ
ಮಾತಾಡಿ, ನಾನು ಕೇಳ್ತೀನಿ ಸಾಹೇಬ್ರ ಹತ್ರ.
ಕೊಡಿ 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 ನೆಕ್ಸ್ಟು
ಸರ್, ರಾಹುಲ್ ಗಾಂಧಿ ಏನಾದ್ರು ಪ್ರಧಾನಮಂತ್ರಿ ಆದ್ರೆ?
ಅಲ್ರಿ, ಅವನಿಗೆ ಪ್ರಧಾನಿ ಆಗೋ ಯೋಗ್ಯ ಇದೆಯೇನ್ರಿ ಅವನಿಗೆ? ಅವರೆಲ್ಲ ಅವನು ಅವ್ರ ಕುಟುಂಬ ಎಲ್ಲರೂ ಮುಸ್ಲಿಮ್ಗೆ ಸಪೋರ್ಟ್ ಮಾಡೋರು.
ಮಾಡೋರು.
ಇದು ನಮ್ಮ ಹಿಂದೂ ದೇಶ. ಹಿಂದೂ ದೇಶಕ್ಕೆ ಹೋರಾಡ್ತಾ ಇರೋರು ನಮ್ಮ ಬಿ ಜೆ ಪಿಯವರು, ಅದರಲ್ಲೂ ಪ್ರಧಾನಮಂತ್ರಿ ಮೋದಿಯವರು. ನಾವು ಸಿ ಕೆ ಎಲ್ ಲೇಔಟು ಅಟ್ಟೂರವರು. ನಮ್ಮ ಸಿ ಕೆ ಎಲ್ ಲೇಔಟು ಬಂದು ಡಿಫೆನ್ಸ್ದು. ನಾವೆಲ್ಲ ಏನು ಮೋದಿಗಳ ಮೋದಿಯವರ ಅನುಯಾಯಿ ಅನು ಅನುಯಾಯಿಗಳು ಮತ್ತು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರ ಅಭಿಮಾನಿಗಳು. ನಾವು ಬಿ ಜೆ ಪಿಗೆ ಬಿಟ್ಟು ಬೇರೆ ಯಾರಿಗೂ ಹಾಕೋದಿಲ್ಲ. ಕಾರಣ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನಿತ್ತು, ಹದಿನಾಲ್ಕು ನಂತರ ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗಿದೆ, ಅದು ಆ ಮಟ್ಟಕ್ಕೆ ಹೋಗಬೇಕಾದ್ರೆ ವರ್ಲ್ಡಲ್ಲಿ ನಂಬರ್ ಒನ್ ಈಗ ನಮ್ಮ ಮೋದಿಯವರೇ.
ಹಾಂ ಸರ್.
ಆದ್ದರಿಂದ ಮೋದಿಯವರು ಈಗ ನೆಕ್ಸ್ಟ್ ಮೂರನೇ ಸಲ ಅಲ್ಲ, ಇನ್ನೂ ಅವರು ಜೀವಂತವಾಗಿರೋವರೆಗೂ ನಮ್ಮ ದೇಶಕ್ಕೆ ಅವರೇ ಇದ್ದರೆ ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ. ನಮ್ಮ ಹಿಂದೂಸಮು ಏನು ಹಿಂದೂಸಮು ಐಕ್ ಹೋಗುತ್ತೆ. ಈ ಎನ್ ಡಿ ಎ ಪಾರ್ಟಿ ಅದು ಇದೆಯಲ್ಲ, ಎಲ್ಲ ಬೂಟಾಟಿಕೆ ಪಾರ್ಟಿಗಳದು. ದೇಶ ಒಡೆಯೋರು, ದೇಶ ಒಡೆಯೋರು.
I N D I
I N D ಎನ ಯಾವ್ದೋ ಇವಂದು ಏನು ಅವರೆಲ್ಲ ದೇಶ ಒಡೆಯೋರು.
ಹ್ಞೂ
ನಮ್ಮ ದೇಶನ ಒಗ್ಗೂಡೋರು ನಮ್ಮ ಬಿ ಜೆ ಪಿಯವರು, ಅದರಲ್ಲೂ ಮೋದಿಯವರು.
ಹೌದು ಸರ್.
ಏನು ಈಗ ನಿನ್ನೆ ನೋಡಿದ್ವಿ, ಕೇಜ್ರಿವಾಲು ಏನು ಅವನು ಡೆಲ್ಲಿ ಸಿ ಎಮ್ಮು ಒಂಬತ್ತು ಸಲ ಅವನಿಗೆ ಸಮನ್ಸ್ ಕೊಟ್ಟರು ಅವನು ಅಟೆಂಡ್ ಆಗಿಲ್ಲ.
ಹ್ಞೂ
ಅವನು ಕ್ಲೀನ್ ಹ್ಯಾಂಡ್ ಆಗಿದ್ದರೆ ಫಸ್ಟ್ ಇದಕ್ಕೆ ಹೋಗಿ ಅಟೆಂಡ್ ಆಗಬೇಕಾಗಿತ್ತು.
ಹೌದು ಹೌದೌದು.
ಅವರ ಸಿ ಎಮ್ಮು ಈಗ ಒಳಗಡೆ ಇದ್ದಾನೆ, ಡಿ ಸಿ ಎಮ್ಮು ಒಳಗಡೆ ಇದ್ದಾನೆ, ಮ ಇವರು ಇಬ್ಬರು ಎಮ್ ಎಲ್ ಎಗಳು ಮಿನಿಸ್ಟ್ರುಗಳು ಒಳಗಡೆ ಇದ್ದಾರೆ. ಆದ್ದರಿಂದ ನಮ್ಮ ದೇಶ ಕಾಯೋರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರೋದು ಮೋದಿಯವರು. ಏನು ನೀವು ಹೇಳ್ದಾಗೆ ಫಸ್ಟ್ ಏನಾದರೂ ಅವ್ರಿಗೆ ಯಾರು ನಮ್ಮ ಶತ್ರುಗಳಿಗೆ ಗುಂಡಿ ಹೊಡಿಬೇಕಾದ್ರೆ ಪರ್ಮಿಷನ್ ತೊಗೊಳ್ಬೇಕಾಗಿತ್ತು. ಅವ ಇವರು ಕಾಂಗ್ರೆಸ್ ಅವರು ಮುಸ್ಲಿಂ ಹುಟ್ಟಿರೋರು ಆದ್ದರಿಂದ ಅವರು ಅವರು ಏನು ಪರ್ಮಿಷನ್ ಕೊಡ್ತಾ ಇರಲಿಲ್ಲ. ಈಗ ನಮ್ಮ ಏನು ಐವತ್ತಾರು ಇಂಚ್ ಎದೆಗಾರಿಕೆ ಇರೋ ಮೋದಿ ಸಾಹೇಬರು ಏನು ಯಾವುದೇ ಅಡ್ಡಿ ಇಲ್ದಿರ ಏನು ನಮ್ಮ ದೇಶನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಐವತ್ತು ವರ್ಷಗಳ ಇತಿಹಾಸ ಇರೋ ಅಂಥದ್ದು ರಾಮ ಜನ್ಮಭೂಮಿ, ಅದನ್ನು ಡಿ ಇದು ಮಾಡಿ ಏನು ಅಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ. ಅದು ನಮ್ಮ ಪ್ರಧಾನಮಂತ್ರಿಗಳು ಸೆ ಸಲ್ಲಬೇಕಾಗಿರೋದು, ನಮ್ಮ ಬಿ ಜೆ ಪಿ ಗೌರ್ಮೆಂಟ್ಗೆ ಸಲ್ಲಬೇಕಾಗಿರೋದು. ಆಮೇಲೆ ಇದು ಸಿ ಎ ಜಾರಿ ಮಾಡಿದಾರಲ್ಲ, ಅದು ಅದು ಹಂಡ್ರೆಡ್ ಪರ್ಸೆಂಟು.
ಹಾಂ ಸರ್.
ಯಾಕಂದರೆ ಈಗ ನಾನು ಒಂದು ಇದು ಕೇಳಿದ ಒಂದು ವಾಟ್ಸಪ್ಪಲ್ಲಿ, ಇದು ಆರ್ಟಿಕಲ್ ಸೆವೆಂಟಿ ಫೋರ್ ಏನೋ ತಂದಿದ್ದಾರಲ್ಲ ಈಗ, ಅದು ಅಮೆಂಡ್ಮೆಂಟು ಮೊದಲೇ ಮಾಡಬೇಕು ಅಂತ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲೇ ಇದು ಮಾಡಿದರು. ಆದರೆ ಅದನ್ನೊಂದು ಬಿಟ್ಟು ಇವರು ಏನು ಅದು ಬಂದರೆ ನಮ್ಮ ಎಲ್ಲ ಜನಕ್ಕೂ ಒಳ್ಳೆಯದಾಗುತ್ತೆ. ಆದರೆ ಇದನ್ನು ಮಾಡ್ತಾ ಇರಲಿಲ್ಲ ಕಾಂಗ್ರೆಸ್ ಅವರು. ಯಾಕಂದರೆ ಅದು ಮಾಡಿದ್ರೆ ಇವ್ರಿಗೆ ಮುಸ್ಲಿಮ್ ಅವ್ರಿಗೆ ಏನು ತೊಂದರೆ ಆಗೋ ಏನು ತೊಂದರೆ ಆಗೋದಿಲ್ಲ ಅವ್ರಿಗೆ. ಎಲ್ರಿಗೂ ದೇಶ ಅಂದಮೇಲೆ ಒಂದೇ ಕಾನೂನು ಇರಬೇಕು. ಅದನ್ನು ಮಾಡ್ತಾ ಇರೋದು ಅಮಿತ್ ಶಾ ಅವರು ಮತ್ತು ಮೋದಿಯವ್ರಿಗೆ ನಮ್ಮ C K L defence layout ಪರವಾಗಿ ಧನ್ಯವಾದಗಳು.
Okay sir, thank you sir. ಚೆನ್ನಾಗಿ.